ಚಕ್ರವರ್ತಿ ಸೂಲಿಬೆಲೆ ಮಾತಿನ ಮೇಲೆ ನಿರ್ಬಂಧ ಹೇರಲಾದ ವಿಚಾರದ ಬಗ್ಗೆ ಉಡುಪಿಯಲ್ಲಿ ಸಂಸದ ಕೋಟ ಶ್ರೀನಿವಾಸ ಪೂಜಾರಿ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ರಾಷ್ಟ್ರೀಯ ವಿಚಾರದ ಬಗ್ಗೆ ಸ್ಪಷ್ಟವಾದ ನಿಲುವಿರುವ ವ್ಯಕ್ತಿ ಮಾತನ್ನ ನಿರ್ಬಂಧಿಸುವುದು ದುಸ್ಸಾಹಸಕ್ಕೆ ಕಾಂಗ್ರೆಸ್ ಕೈ ಹಾಕಿದಂತೆ. ಪಾಕಿಸ್ತಾನಕ್ಕೆ ಜೈ ಎಂದವರ ನಡುವೆ ಸೂಲಿಬೆಲೆ ದೇಶಕ್ಕೆ ಜಯ ಅನ್ನುವ ವ್ಯಕ್ತಿ. ಜನತಂತ್ರ ವ್ಯವಸ್ಥೆಯಲ್ಲಿ ಟೀಕೆ ಟಿಪ್ಪಣಿ ಅಭಿಪ್ರಾಯ ಎಲ್ಲವನ್ನೂ ಸ್ವಾಗತಿಸಬೇಕು. ಯಾರು ಆರೋಪ ಮಾಡಿದರೂ ಅದಕ್ಕೆ ಸ್ಪಷ್ಟನೆ ಕೊಡಬಹುದು. ಸೂಲಿಬೆಲೆ ಮಾತಿಗೆ ಪ್ರತಿಕ್ರಿಯೆ ಕೊಡಿ, ಜಿಲ್ಲೆಯಲ್ಲಿ ವಿನಾಕಾರಣ ಗೊಂದಲ ಉಂಟು ಮಾಡಬೇಡಿ ಎಂದು ಸಂಸದ ಶ್ರೀನಿವಾಸ ಪೂಜಾರಿ ಹೇಳಿದರು.
ಚಕ್ರವರ್ತಿ ಸೂಲಿಬೆಲೆಯವರ ಮಾತಿನ ಮೇಲೆ ನಿರ್ಬಂಧ ಹೇಳಿ ಈ ರೀತಿಯೇ ಮಾತಾಡಬೇಕು ಅಂತ ಹೇಳಿ ಅವರಿಗೆ ಆದೇಶ ಕೊಟ್ಟಿರೋದು ಜಿಲ್ಲಾ ಪೊಲೀಸರು ನಮ್ಗೆ ಆಶ್ಚರ್ಯ ಉಂಟು ಮಾಡಿದೆ. ಒಬ್ಬ ಸೂಲಿಬೆಲೆ ಅಂತ ಹೇಳಿದ್ರೆ ಈ ನೆಲದ ಬಗ್ಗೆ, ಜಲದ ಬಗ್ಗೆ, ಪರಿಸರದ ಬಗ್ಗೆ, ಅರಣ್ಯದ ಬಗ್ಗೆ, ಕೆರೆಗಳನ್ನ ಶುಚಿತ್ವದ ಬಗ್ಗೆ ಮಾಡುವಂತ ಕೆಲಸಗಳು ಮತ್ತು ಸೂಲಿಬೆಲೆ ಒಬ್ಬ ರಾಷ್ಟ್ರಭಕ್ತನಾಗಿ ತನ್ನ ಕೆಲಸ ಕಾರ್ಯಗಳನ್ನು ಮಾಡುವಂತ ರೀತಿ, ರಾಷ್ಟ್ರೀಯ ವಿಚಾರಗಳ ಬಗ್ಗೆ ಅವರ ಸ್ಪಷ್ಟವಾದ ನಿಲುವು, ಇವುಗಳ ಬಗ್ಗೆ ಎಲ್ಲರಿಗೂ ಇಡೀ ರಾಜ್ಯ ಮತ್ತು ದೇಶಕ್ಕೆ ಗೊತ್ತಿರುವಂತ ವಿಚಾರ. ಒಬ್ಬ ರಾಷ್ಟ್ರಭಕ್ತನನ್ನ ಭಾರತ್ ಮಾತಾಕಿ ಜೈ ಅಂತೇಳಿ ಘೋಷಣೆ ಕೂಗುವಂತ ಒಬ್ಬ ರಾಷ್ಟ್ರಭಕ್ತನನ್ನ ಅವರ ಮಾತನ್ನ ನಿರ್ಬಂಧಿಸುವಂತ ದುಸ್ಸಾಹಸವನ್ನ ರಾಜ್ಯ ಸರ್ಕಾರ, ಅದರಲ್ಲೂ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಮಾಡಬಾರ್ದಾಗಿತ್ತು ಅಂತ ನನಗನ್ಸುತ್ತೆ.